Congress - JDS ಅಧಿಕೃತ registermarriage ಕಾನೂನು ಪ್ರಕಾರ ಸರ್ಕಾರ ಐದು ವರ್ಷ ಪೂರೈಸುತ್ತೆ. Hassan ದಲ್ಲಿ ಆಹಾರ ಸಚಿವ Zamir Ahmed ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಮತ್ತೆ ಸಿಎಂ ಆಗ್ತೀನಿ ಅನ್ನೋ ಹೇಳಿಕೆ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿಯನ್ನ ಇಳಿಸಿ ಸಿಎಂ ಆಗ್ತೀನಿ ಅಂತ ಅವ್ರು ಹೇಳಿಲ್ಲ, ಎಚ್ ಡಿ ಕುಮಾರಸ್ವಾಮಿ ಆದ ಮೇಲೆ ಆಗ್ತೀನಿ ಅಂತ ಹೇಳಿದ್ದಾರೆ. ಈ ಬಾರಿಯ ಸಿದ್ದರಾಮಯ್ಯ ಸಿಎಂ ಆಗ್ತಾರೆ ಅನ್ನೋ ವಿಶ್ವಾಸ ನಮ್ಮಲ್ಲಿತ್ತು, ಆದ್ರೆ ತಪ್ಪು ಹೋಯ್ತು. ಸಚಿವ Zamir Ahmed ಈ ರೀತಿಯಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ. ಸಮ್ಮಿಶ್ರ ಸರ್ಕಾರದಲ್ಲಿ ಹೈಕಮಾಂಡ್ ಆದೇಶವೇ ಅಂತಿಮವಾಗುತ್ತೆ. ಬಿಎಸ್ವೈ ಜೊತೆ ಕಾಂಗ್ರೆಸ್ನ ಹದಿನೈದು ಶಾಸಕರು ಸಂಪರ್ಕದಲ್ಲಿ ಇದ್ದಾರೆ ಅನ್ನೋದು ಊಹಾಪೋಹ ಅಷ್ಟೇ. ಬಿಎಸ್ವೈಗೆ ಮೂರು ಜನರನ್ನ ಹಿಂದೆ ಒಂದು ಹಿಡಿದಿಟ್ಕೊಳ್ಳೋಕೆ ಶಕ್ತಿ ಇಲ್ಲ. Hassan ದಲ್ಲಿ ಆಹಾರ ಸಚಿವ Zamir Ahmed ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್ ಏನು Congress - JDS ಅಧಿಕೃತ registermarriage ಅನ್ನುವಂತಹ ಹೇಳಿಕೆಯನ್ನ ಕೂಡ ಈಗ ಸಚಿವ Zamir Ahmed ನೀಡಿದ್ದಾರೆ.
ಇಲ್ಲ ಇಲ್ಲ, ಖಂಡಿತ ನೋಡಿದೆ ಶಿವರಾಮ್ ಅವರು ಇನ್ನೂ ಇನ್ನೊಂದು ಹೇಳಿದ್ದಾರೆ, ಏನೋ registermarriage ಇಬ್ಬರು ಜೆ ಡಿ ಎಸ್ ಮತ್ತು ಇದು ಅಂತ. ಪಾಪ ಶಿವರಾಮ್ಗೆ ಗೊತ್ತಿಲ್ಲ, registermarriage ಆದ್ರೇನೆ ಅದು ಅಫಿಷಿಯಲ್ ಅಂತ. ಪಾಪ ಶಿವರಾಮ್ ಗೊತ್ತಿಲ್ಲ, ಹೇಳಿದ್ದಾರೆ ಇವ್ರು registermarriage ಆಗಿದ್ದಾರೆ, ಜನತಾದಳ Congress ಅಂತ ಇದ್ದಾರೆ. ಪಾಪ ಶಿವರಾಮ್ ಅಣ್ಣಂಗೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು, ಯಾರು registermarriage ಆಗಿರ್ತಾರೆ ನೋಡಿ, ಅದೇನೇ ಲೀಗಲ್, ಅದೇನೇ ಗಟ್ಟಿ ಮ್ಯಾರೇಜ್. ಐದು ವರ್ಷ ಖಂಡಿತ ನಡೀತದೆ ಸರ್. ಇಲ್ಲ, ಹೂವು ಪೂವ ಸುದ್ದಿಗಳು ಆವಾಗಲೇ ನೋಡಿದಿಲ್ಲ. ಪಾಪ ಮುಖ್ಯಮಂತ್ರಿ ಓದ್ ಓತಿಂಗ್ ಸರ್ಮನ್ ಮಾಡ್ಕೊಂಡ್ಬಿಟ್ರು ಅವರು, ಯಾರು ಯಡಿಯೂರಪ್ಪ ಅವರು. ಒಂದೇ ದಿನ ಇದ್ರು, ಏನಂತ ಇದ್ರು, ನನ್ನೆಲ್ಲ ಬೆಂಬಲ ಇದೆ, ಹದಿನೈದು ಜನ ಜೊತೆ, ಮೂರು ಜನ ಪಾಪ ಜೊತೆಗೆ ಇಟ್ಕೊಳ್ಳೋಕ್ಕಾಗಲಿಲ್ಲ ಅವರು. ಅದೆಲ್ಲ ಹೂವು ಪೂವ ಸುದ್ದಿಗಳು, ಆ ಥರ ಏನಿಲ್ಲ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಈಗ ಸಿದ್ದರಾಮಯ್ಯ ಆಗಿರ್ಬೋದು ಹಾಗೆ ಕಾಂಗ್ರೆಸ್ನ ಇನ್ನುಳಿದ ಪ್ರಮುಖ ನಾಯಕರು ಏನೇ ಹೇಳಿಕೆಯನ್ನ ಕೊಟ್ಟರು ಸಮರ್ಥಿಸ್ಕೊಳ್ಬೇಕಾಗಿದ್ದು ಕಾಂಗ್ರೆಸ್ನ ಕರ್ತವ್ಯ ಅಥವಾ ಆ ಪಕ್ಷಗಳ ಕರ್ತವ್ಯ. ಆ ರೀತಿಯಾಗಿ ಎಲ್ಲಾ ನಾಯಕರು ಕೂಡ ಈಗ ಕಾಂಗ್ರೆಸ್ನಲ್ಲಿ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಆದ್ರೆ Zamir Ahmed ಅವ್ರನ್ನ ಈ ವಿಚಾರದಲ್ಲಿ ತಗೊಂಡ್ರೆ ಮೊದಲು ಜೆ ಡಿ ಎಸ್ ಅಲ್ಲಿ ಇದ್ರು, ಜೆ ಡಿ ಎಸ್ ನ ಬಿಟ್ಟು ಬಂದ್ಮೇಲೆ ಜೆ ಡಿ ಎಸ್ಗೆ ನಾನಾ ರೀತಿಯಾಗಿ ಬೈದ್ರು, ಈಗ ಎರಡನ್ನೂ ಕೂಡ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಏನ್ ಹೇಳ್ತೀರಾ ಪ್ರಕಾಶ್?
ಹಾ, ಖಂಡಿತವಾಗ್ಲೂ ಶ್ರೀವಿದ್ಯಾ, ಯಾಕೆಂತಂದ್ರೆ ಇಂತಹ ಸಂದರ್ಭ ಬಂದಾಗ ಆ ಹೇಳಿಕೆ ಕೊಡುವಂತಹ ಸಂದರ್ಭದಲ್ಲಿ ಎರಡೂ ಕಡೆಯವರನ್ನು ಕೂಡ ಓಲೈಕೆ ಓಲೈಕೆ ಮಾಡ್ಕೋಬೇಕಾದಂತಹ ಸಂದರ್ಭ ಕೂಡ ಬರುತ್ತೆ. ಇವತ್ತು ಆಹಾರ ಮತ್ತು ನಾಗರಿಕ ಸಚಿವ Zamir Ahmed ಖಾನ್ ಏನಿದ್ದಾರೆ ಅವರು ಕೂಡ Hassan ಜಿಲ್ಲೆಯಲ್ಲಿ ನಗರಸಭಾ ಚುನಾವಣೆ, ಈಗೇನು ಮುಂಬರುವ ನಗರಸಭಾ ಚುನಾವಣೆ ಏನಿದೆ ಆ ಚುನಾವಣೆಯ ಹತ್ತಿರವಾದಂತೆ ಇವತ್ತು ಕೆಲವೊಂದು ಅಭ್ಯರ್ಥಿಯ ಅಭ್ಯರ್ಥಿಗಳ ಪರವಾಗಿ ಕೂಡ Hassan ನಗರಕ್ಕೆ ಆಗಮಿಸಿದ್ರು. ಹಾಗಾಗಿ ಅಲ್ಲಿ ಕೂಡ ಪ್ರಚಾರವನ್ನು ನಡೆಸಿದಂತಹ ಸಂದರ್ಭದಲ್ಲಿ ನಂತರ ಆ ಪ್ರಚಾರ ನಡೆಸಿ ನಂತರ ಮಾಧ್ಯಮಗಳ ಜೊತೆ ಕೂಡ ಅವರು Zamir Ahmed ಖಾನ್ ಕೂಡ ಒಂದು ಹೇಳಿಕೆಯನ್ನು ಕೂಡ ನೀಡ್ತಾರೆ. ಅಂದ್ರೆ ಜೆ ಡಿ ಎಸ್ ಮತ್ತೆ Congress ಪಕ್ಷ ಏನಿದೆ ಅದು ಆ ಅಂದ್ರೆ ಕಾನೂನಿನ ಪ್ರಕಾರ, ಅಂದ್ರೆ ಅವರ ಹೇಳಿದ ದಾಟಿಯಲ್ಲಿ ಆ ರೀತಿ ಆ ರೀತಿ ಕೂಡ ಇತ್ತು. ಕಾನೂನಿನ ಪ್ರಕಾರ ನಾವು ಐದು ವರ್ಷ registermarriage ಕೂಡ ಮಾಡ್ಕೊಂಡಿದೀವಿ, ಹಾಗಾಗಿ ಈ ಸರ್ಕಾರವನ್ನು ಕೂಡ ಯಾರು ಬೀಳಿಸ್ಲಿಕ್ಕಾಗಲ್ಲ, ನಾವು ಐದು ವರ್ಷವನ್ನು ಕೂಡ ಕಂಪ್ಲೀಟ್ ಮಾಡ್ತೀವಿ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ರು. ಮತ್ತೆ ಸಿದ್ದರಾಮಯ್ಯನವರು ಸಿಎಂ ಆಗ್ತೀನಿ ಅಂತ ಹೇಳಿಕೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಮೊನ್ನೆ ಕಳೆದ ಎರಡು ದಿನಗಳ ಹಿಂದೆಲೂ ಕೂಡ Hassan ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಾಡ್ಯ ಗ್ರಾಮದಲ್ಲಿ ಈ ಒಂದು ಮತ್ತೆ ನಾನು ಸಿಎಂ ಆಗ್ತೀನಿ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ರು. ಅದಕ್ಕೆ ಏನು Zamir Ahmed ಖಾನ್ ಅವರು ಹೌದು ಅವರು ಹೇಳಿರುವಂತದ್ದು ಸತ್ಯ ಇರ್ಬೋದು, ಆದ್ರೆ ಕುಮಾರಸ್ವಾಮಿಯನ್ನು ಇಳಿಸಿ ಆ ನಾನು ಮತ್ತೆ ಸಿಎಂ ಆಗ್ತೀನಿ ಅನ್ನುವ ಮಾತನ್ನು ಕೂಡ ಅವರು ಹೇಳಿಲ್ಲ. ಮತ್ತೆ ಈ ಸರ್ಕಾರ ಅವಧಿಯನ್ನು ಪೂರೈಸಿದ ಪೂರೈಸಿದ ನಂತರ ನಾನು ಸಿಎಂ ಆಗ್ತೀನಿ ಅಂತ ಆ ರೀತಿ ಒಂದು ಹೇಳಿರ್ಬೋದು ಅನ್ನುವ ಮಾತುಗಳನ್ನು ಕೂಡ ಅವರು ಹೇಳಿರುವಂತದ್ದು.
Okay, thank you thank you Prakash, thank you Prakash.